ಮಾಡಿಲ್ಲ. ತೀರ್ಮಾನ ಮಾಡಿದ ಮೇಲೆ ಅಭಿಪ್ರಾಯಗಳಿರೋದು.
Neutral candidate.
ಮುಖ್ಯಮಂತ್ರಿಗಳು
ಪಾರ್ಟಿ ತೀರ್ಮಾನ ಮಾಡಿದ್ರೆ ನಾವು ಪಾರ್ಟಿಯ ವ್ಯವಸ್ಥೆ
ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಈ ಬಾರಿ ಮೈತ್ರಿ ಕೋಲಾರದಲ್ಲಿ ವರ್ಕೌಟ್ ಆಗುತ್ತಾ ಸರ್?
ಸರ್, ರಾಜ್ಯದಲ್ಲಿ
ನಾವು ಗೆಲ್ತೀವಿ ಅಂತ ಹೇಳಿದ್ಮೇಲೆ ನಿಮಗೆ ಅನುಭವ ಏನ್ ಕೇಳೋದು ಗೊತ್ತಾಗಲ್ಲ. ನಾವು ಪಕ್ಷಕ್ಕೆ ಬದ್ಧರಾಗಿದ್ದೇವೆ. ತೀರ್ಮಾನ ಮಾಡಿದ್ಮೇಲೆ ನಮ್ಮ ಗೆದ್ದು ತೀರ್ಮಾನ.
ಸರ್, ಒಟ್ಟು
ಅದು ಯಾವುದು ಕೂಡ ಅನಾವಶ್ಯಕ ಅಲ್ಲ ಪ್ರಶ್ನೆ.
ಸರ್, ಒಟ್ಟು ಲೋಕ್
ಕ್ಷೇತ್ರದಲ್ಲಿ ನಂಗೆ ಅರವತ್ತು ಸಾವಿರ ಲೀಡ್ ಕೊಟ್ರೆ ಚೇರ್ ಗಟ್ಟಿ ಅಂತ ಮಾತಾಡ್ತಾರೆ.
ಕೇಳಿ ಅವ್ರು ಬರ್ತಾರೆ.
ಸರ್, ಒಟ್ಟು ಲೋಕಸಭಾ ಚುನಾವಣೆಯಲ್ಲಿ ಸರ್ ಪರಿಸ್ಥಿತಿ ಸರ್, ತಮ್ಮ ಪಕ್ಷದ ಪರಿಸ್ಥಿತಿ ಸರ್.
ಚುನಾವಣೆ ಇದು ಮುಖ್ಯಮಂತ್ರಿಗಳ ಪಾಲಿಗೆ.
ನನಗೆ ಗೊತ್ತಿಲ್ಲ ರೀ, ಅವ್ರು ಬರ್ತಾರೆ ಅವ್ರು.
ಸರ್, ಈ ಚುನಾವಣೆಯಲ್ಲಿ ತಮ್ಮ ಪಕ್ಷದ ಪರಿಸ್ಥಿತಿ ಸರ್ ದೇಶಾದ್ಯಂತ.
ಕೇಳಿ ಎಷ್ಟು ಕೇಳಿದ್ರೆ
ರಾಜ್ಯದಲ್ಲಿ ಈ ಬಾರಿ ಕಾಂಗ್ರೆಸ್ ಎಷ್ಟು ಸ್ಥಾನ ಗೆಲ್ಲುತ್ತೆ?
ಸ್ಟೇಟ್ ನೇತಾಗಿದ್ರೆ ಸುತ್ತಾ ಇದ್ರೆ ಹೇಳಿ.
ಸರ್, ಮುಖ್ಯಮಂತ್ರಿಗಳಿಗೆ ತಾವು ಬಹಳ ಅತ್ಯಾಪ್ತರು.
ಕ್ಷೇತ್ರ ಇದು ಗೆಲ್ತೇವೆ ಅಂತ.
ಕೋಲಾರದಲ್ಲಿ ಮುನಿಯಪ್ಪ ಫ್ಯಾಕ್ಟರಿ ಏನಾಗ್ಬೋದು ಹಾಗಾದ್ರೆ? ಮುನಿಯಪ್ಪನವರ
ನಾವೆಲ್ಲರೂ ಒಟ್ಟಿಗೆ ಇರ್ಲೇಬೇಕು.
ಮಾತುಕತೆ ನಡೆಸಿದ್ರೆ ಸರ್?
ಮಾತುಕತೆ ಏನ್ ಏನ್ ಮಾತುಕತೆ? ಕಾಂಗ್ರೆಸ್ನವರು ಕಾಂಗ್ರೆಸ್ ಜೆಂಡಾ ಕೈಗಿಟ್ಕೋಬೇಕು, ಕೈಗೆ ಓಟ್ ಕೊಡಿ ಅಂತ ಕೇಳಿ ಮಾತು ಇಲ್ಲ, ಕತೆ ಇಲ್ಲ.
ಬಲಗೈ ಸಮಾಜಕ್ಕೆ ಅಭ್ಯರ್ಥಿಗೆ
ಬಲ ಎಡ ಎಡ ಕೆಳಗೆ ಒಳಗೆ ಏನಿಲ್ಲ, ಕಾಂಗ್ರೆಸ್ ಕಾಂಗ್ರೆಸ್.
ಅಲ್ಲ, ಕರೆಕ್ಟ್. ಬಟ್ ನಿಮ್ಮ ಅಭಿಪ್ರಾಯಕ್ಕೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಕೂಡ ಮನ್ನಣೆ ಕೊಡಬಹುದಿತ್ತು.
ಕೊಟ್ಟಿಲ್ಲ ಅಂತ ಯಾರು ಹೇಳಿದ್ರು ನಿಮಗೆ? ಇದೆಲ್ಲ ನಮ್ಮ ಅಭಿಪ್ರಾಯವೇ. ಹೈಕಮಾಂಡ್ ಏನ್ ತೀರ್ಮಾನ ಮಾಡಿದ್ರೆ ಅದು ಯಾವ್ದು ಅಭಿಪ್ರಾಯ ತಿಳ್ಕೊಂಡ್ರೆ ನಾವು ಕಾಂಗ್ರೆಸ್ಸಿಗರಾಗ. ಹೈಕಮಾಂಡ್ ತೀರ್ಮಾನ ಮಾಡಿದ್ಮೇಲೆ ಅದ್ಮೇಲೆ ಮತ್ತೆ ವ್ಯಾಖ್ಯಾನ ಮಾಡಿದ್ರೆ ನಾವು ಕಾಂಗ್ರೆಸ್ಸಿಗರಾಗಲ್ಲ. I Congress.
Sir, ಪ್ರಚಾರದ ತೊಡಸ್ಕೊಳ್ತೀರಾ ಸರ್ ಇವತ್ತಿಂದ ಸರ್ ಕೋಲಾರದಲ್ಲಿ?
ಬಂದಿದ್ದೀನಲ್ಲ ಅದೇ ಕೆಲಸವಾಗಿ.
ಎಷ್ಟು ದಿನ ಅನ- ಅನಾರೋಗ್ಯ ಇತ್ತು ತಮಗೆ ಅಂತ ಹೇಳ್ತಾರೆ.
ಚೆನ್ನಾಗಿದ್ದು, ಸ್ವಲ್ಪ ಬೆನ್ನೋವಿತ್ತು, ಟ್ರೀಟ್ಮೆಂಟ್ ತಗೊಂಡು.
ಅಭ್ಯರ್ಥಿ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಆನ್ ಮಾಡಿಲ್ಲ. ತೀರ್ಮಾನ ಮಾಡಿದ್ಮೇಲೆ ಅಭಿಪ್ರಾಯಗಳಿರೋದು.
Neutral candidate.
ಮುಖ್ಯಮಂತ್ರಿಗಳು
ಪಾರ್ಟಿ ತೀರ್ಮಾನ ಮಾಡಿದ್ರೆ ನಾವು ಪಾರ್ಟಿಯ ವ್ಯವಸ್ಥೆ
ಸಾಮಾನೆಲ್ಲ ಅಲ್ಲಾಡಿಸ್ತಾನಪ್ಪ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಈ ಬಾರಿ ಮೈತ್ರಿ ಕೋಲಾರದಲ್ಲಿ ವರ್ಕೌಟ್ ಆಗುತ್ತಾ ಸರ್?
ಸರ್, ರಾಜ್ಯದಲ್ಲಿ
ನಾವು ಗೆಲ್ತೀವಿ ಅಂತ ಹೇಳಿದ್ಮೇಲೆ ನಿಮಗೆ ಅನುಭವ.